Hi friends, welcome back to my channel Suhani Deep. Friends ನೋಡಿ, ನಮ್ಮ ಮನೆ ಪಾಟಲ್ಲಿ ಅದಾಗಿ ಹರಳಿ ಗಿಡ ಬಂದಿದೆ. ಸೊ ಪೂಜೆಗೆ ಅಂತ ಇಟ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಕೊಡಬೇಕು, ಬಟ್ ಸದ್ಯಕ್ಕೆ ಪೂಜೆ ಮಾಡ್ತಾಯಿದ್ದೀನಿ, ಅದಾಗೆ ಬಂದಿದೆಯಲ್ಲ ಅಂತ. ಓಂ ಗಂ ಗಣಪತಯೇ ನಮಃ. ಓಂ ನಮಃ ಶಿವಾಯ ನಮಃ. ಓಂ ನಮೋ ಲಕ್ಷ್ಮೀನಾರಾಯಣಾಯ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಗವತ ಪ್ರಿಯ ಗೋವಿಂದ, ನಿತ್ಯ ನಿರ್ಮಲ ಗೋವಿಂದ, ನೀಲಮೇಘ ಶ್ಯಾಮ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುಂಡರೀಕಾಕ್ಷ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ನಂದನಂದನ ಗೋವಿಂದ, ನವನಿತ ಚೋರ ಗೋವಿಂದ, ಪಶುಪಾಲಕ ಶ್ರೀ ಗೋವಿಂದ, ಪಾಪ ವಿಮೋಚನ ಗೋವಿಂದ, ದುಷ್ಟ ಸಂಹಾರ ಗೋವಿಂದ, ದುರಿತ ನಿವಾರಣ ಗೋವಿಂದ, ಶಿಷ್ಟ ಪರಿಪಾಲಕ ಗೋವಿಂದ, ಕಷ್ಟ ನಿವಾರಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ವಜ್ರಮುಕಟಧರ ಗೋವಿಂದ, ವರಹಮೂರ್ತಿ ಗೋವಿಂದ, ಗೋಪಿಜನಲೋಲ ಗೋವಿಂದ, ಗೋವರ್ಧನ ದೋರ ಗೋವಿಂದ, ದಶರಥನಂದನ ಗೋವಿಂದ, ದಶಮುಖಮರ್ದನ ಗೋವಿಂದ, ಪಕ್ಷಿವಾಹನ ಗೋವಿಂದ, ಪಾಂಡವ ಪ್ರಿಯ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಮತ್ಸ್ಯಕೂರ್ಮ ಗೋವಿಂದ, ಮಧುಸೂದನ ಹರಿ ಗೋವಿಂದ, ವರಹ ನರಸಿಂಹ ಗೋವಿಂದ, ವಾಮನ ಮೃಗರಾಮ ಗೋವಿಂದ, ಬಲರಾಮನ ಜೂ ಗೋವಿಂದ, ಬೌದ್ಧ ಕಲ್ಕಿದರ ಗೋವಿಂದ, ವೇಣುಗಾನಪ್ರಿಯ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಸೀತನಾಯಕ ಗೋವಿಂದ, ಶ್ರೀತ ಪರಿಪಾಲಕ ಗೋವಿಂದ, ದರಿದ್ರ ಜನ ಪೋಷಕ ಗೋವಿಂದ, ಧರ್ಮ ಸಂಸ್ಥಾಪಕ ಗೋವಿಂದ, ಅನಾಥ ರಕ್ಷಕ ಗೋವಿಂದ, ಆಪದ್ಬಾಂಧವ ಗೋವಿಂದ, ಶರಣಾಗತ ವತ್ಸಲ ಗೋವಿಂದ, ಕರುಣಾಸಾಗರ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಕಮಲಾದಳಕ್ಷ ಗೋವಿಂದ, ಕಾಮಿತ ಫಲದಾತ ಗೋವಿಂದ, ಪಾಪ ವಿನಾಶಕ ಗೋವಿಂದ, ಪಾಹಿ ಮುರಾರೆ ಗೋವಿಂದ, ಶ್ರೀಮುದ್ರಾಂಕಿತ ಗೋವಿಂದ, ಶ್ರೀವಂಸಾಂಕಿತ ಗೋವಿಂದ, ಧರಣಿ ನಾಯಕ ಗೋವಿಂದ, ದಿನಕರ ತೇಜ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ.
ಪದ್ಮಾವತಿ ಪ್ರಿಯ ಗೋವಿಂದ, ಪ್ರಸನ್ನಮೂರ್ತಿ ಗೋವಿಂದ, ಅಭಯಾಸ್ತ ಪ್ರದರ್ಶನ ಗೋವಿಂದ, ಮತ್ಸ್ಯವತಾರ ಗೋವಿಂದ, ಶಂಖಚಕ್ರಧರ ಗೋವಿಂದ, ಶಾರ್ಗಗದಾಧರ ಗೋವಿಂದ, ವಿರಾಜಿತ ತೀರ್ಥ ಗೋವಿಂದ, ವಿರೋಧಿ ಮರ್ದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಸಾಲಗ್ರಾಮಧರ ಗೋವಿಂದ, ಸಹಸ್ರನಾಮ ಗೋವಿಂದ, ಲಕ್ಷ್ಮೀವಲ್ಲಭ ಗೋವಿಂದ, ಲಕ್ಷ್ಮಣಾಗ್ರಜ ಗೋವಿಂದ, ಕಸ್ತೂರಿ ತಿಲಕ ಗೋವಿಂದ, ಕಾಂಚನ ಭಾರಧರ ಗೋವಿಂದ, ಗರುಡ ವಾಹನ ಗೋವಿಂದ, ಗಜರಾಜ ರಕ್ಷಕ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ವಾನರ ಸೇವಿತ ಗೋವಿಂದ, ವಾರದಿಬಂಧನ ಗೋವಿಂದ, ಏಳು ಬೆಟ್ಟದ ಒಡೆಯ ಗೋವಿಂದ, ಏಕಸ್ವರೂಪ ಗೋವಿಂದ, ಶ್ರೀರಾಮಕೃಷ್ಣ ಗೋವಿಂದ, ರಘುಕುಲನಂದನ ಗೋವಿಂದ, ಪ್ರತ್ಯಕ್ಷ ದೇವ ಗೋವಿಂದ, ಪರಮದಯಾಕರ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ. ವಜ್ರಕವಚಧರ ಗೋವಿಂದ, ವೈಜಯಂತಿಮಾಲ ಗೋವಿಂದ, ಬಡ್ಡಿಯ ಕಾಸಿನ ಗೋವಿಂದ, ವಸುದೇವತನಯ ಗೋವಿಂದ, ಬಿಲ್ವಪತ್ರಾರ್ಚಿತ ಗೋವಿಂದ, ಭಿಕ್ಷುಕ ಸಂಸ್ತುತ ಗೋವಿಂದ, ಶ್ರೀ ರೂಪ ಗೋವಿಂದ, ಶಿವಕೇಶವ ಮೂರ್ತಿ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಬ್ರಹ್ಮಾಂಡ ರೂಪ ಗೋವಿಂದ, ಭಕ್ತರಕ್ಷಕ ಗೋವಿಂದ, ನಿತ್ಯ ಕಲ್ಯಾಣ ಗೋವಿಂದ, ನಿರಜನನಾಭ ಗೋವಿಂದ, ಅತಿರಾಮಪ್ರಿಯ ಗೋವಿಂದ, ಹರಿಸರ್ವೋತ್ತಮ ಗೋವಿಂದ, ಜನಾರ್ದನ ಮೂರ್ತಿ ಗೋವಿಂದ, ಜಗತ್ಸಾಕ್ಷಿ ರೂಪ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಅಭಿಷೇಕ ಪ್ರಿಯ ಗೋವಿಂದ, ಅಪನ್ನಿವಾರಣ ಗೋವಿಂದ, ರತ್ನಕಿರೀಟ ಗೋವಿಂದ, ರಮಣಜಿತನ ಗೋವಿಂದ, ಸ್ವಯಂ ಪ್ರಕಾಶ ಗೋವಿಂದ, ಆಶ್ರಿತ ಪಕ್ಷ ಗೋವಿಂದ, ನಿತ್ಯ ಶುಭಪ್ರದ ಗೋವಿಂದ, ನಿಖಿಲಾಲೋಕೇಶ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಆನಂದರೂಪ ಗೋವಿಂದ, ಅದ್ಯಂತರಹಿತ ಗೋವಿಂದ, ಇರಪರದಾಯಕ ಗೋವಿಂದ, ಇಬರಾಜ ರಕ್ಷಕ ಗೋವಿಂದ, ಪರಮದಯೋಳು ಗೋವಿಂದ, ಪದ್ಮನಾಭ ಹರಿ ಗೋವಿಂದ, ತಿರುಮಲವಾಸ ಗೋವಿಂದ, ತುಳಸೀವನಮಾಲ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಶೇಷಾದ್ರಿ ನಿಲಯ ಗೋವಿಂದ, ಶೇಷಶಾಹಿ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya. ಫ್ರೆಂಡ್ಸ್, ನನಗೆ ಲಕ್ಷ್ಮೀ ಅಮ್ಮ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ನನ್ನ ಹಸ್ಬೆಂಡ್ಗೆ ರಾಯರು ಅಂದರೆ ತುಂಬಾ ಇಷ್ಟ. ಅವರು ರಾಯರ ಭಕ್ತರು.
ಹಾಗಾಗಿ ನಮ್ಮ ಮನೆಯಲ್ಲಿ ಅರಳಿ ಗಿಡ ಬಂದಿದೆ ಅನಿಸುತ್ತೆ. ಇದು ಲಕ್ಷ್ಮೀನಾರಾಯಣ ಸಮೇತ ಶಿವಪ್ಪ ರಾಯರು ಕೂಡ ನಮ್ಮ ಮನೆಗೆ ಬಂದಿರುವ ಸೂಚನೆ ಅಂದ್ಕೊಂಡಿದ್ದೀನಿ. ಕಳಶದಲ್ಲಿ ತೆಂಗಿನಕಾಯಿ ಮೊಳಕೆ ಬಂದಿರುವ ಸೂಚನೆ. ನಾನು ಯಾವಾಗಲೂ ಕಾಗೆಗೆ ನೀರಿಡ್ತಿದ್ದೆ. ಆ ಕಾಗೆ ಕೂರುವ ಜಾಗದಲ್ಲಿ ಅರಳಿ ಗಿಡ ಬಂದಿದ್ದು. ನಾನು ನನ್ನ ಹಸ್ಬೆಂಡ್ ತುಂಬ ವರ್ಷಗಳಿಂದ ಗುರುವಾರ ಶುಕ್ರವಾರ ಮಾಡ್ತಾ ಇದ್ದೀವಿ. ವಿಡಿಯೋ ಫಸ್ಟ್ ಅಪ್ಲೋಡ್ ಮಾಡ್ತಿದ್ದೆ ಯೂಟ್ಯೂಬ್ಗೆ, ಬಟ್ ಇವಾಗ ಸ್ವಲ್ಪ ಬ್ಯುಸಿ ಇದ್ವಿ ಅಂತ ಅಪ್ಲೋಡ್ ಮಾಡ್ತಿರ್ಲಿಲ್ಲ. ಸೊ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಪೂಜೆದು ಎಲ್ಲ ಅಪ್ಲೋಡ್ ಮಾಡೋದಕ್ಕೆ. ನಿಮಗೆ ನನ್ನ ಮತ್ತು ನನ್ನ ಹಸ್ಬೆಂಡ್ ಪೂಜೆ ಇಷ್ಟ ಆಗಿದ್ರೆ ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿ. Okay, thank you.
Thank you for watching. ನಿಮ್ಮ ಪ್ರೀತಿಯ Ramya.
Vakratunda ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುಮ್ಮೆ ದೇವು ಸರ್ವಕಾರ್ಯೇಷು ಸರ್ವದಾ. ಪೂಜಾರ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರವಿಂದ ಶಿರೋದಿನಿ ವಾಸಿ ವಿಷ್ಣು ವಿನಾಸಿನಿ ಜಿಷ್ಣುನುತೆ ಭಗವತಿ ಏಷಿತೆ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ I Jagadamba ಮದಂಬ ಕದಂಬ ವಾಸಿನಿ ಆಸರತೆ ಶಿಖರಿ ಶಿರೋಮಣಿ ತುಂಗೈ ಮಾಯೆ ತುಂಗೈ ಜಾಯ ಮಧ್ಯಗತೆ ಮಧು ಮಧುರೇ ಕೈಟ ಬಭಂಜಿನಿ ಕೈಟ ಬಲನ್ ರಾಸರತೆ ಶಿಖರ ಶಿರೋಮಣಿ ತುಂಗೈ ಮಾಯೆ ತುಂಗೈ ಜಾಯ ಮಧ್ಯಗತೆ. ತೂಗೀರ ರಾಯರ ತೂಗೀರ ಗುರು ತೂಗೀರ ತಿಲ್ಕಾರ ತೂಗೀರ ಏಳಿಂದ ಕರ್ಕಂಡ ಪೂ ತೂಗಿ ಗುರು ತೂಗೀರ ರಾಯರ ತೂಗೀರ ಗುರುಗಳ ತೂಗೀರ ತಿಲ್ಕಾರ ತೂಗೀರ ಏಳಿಂದ ಕರ್ಕಂಡ ತೂಗಿ ಗುರು ರಾಘವೇಂದ್ರ. ಐಗಿನಿ ನಂದಿ ನಂದಿತ ಮೇರೆ ವಿಶ್ವ ನೋತಿನಿ ನಂದನುತೆ ಗಿರಿವರವಿಂದ ಶಿರೋ ಜಿಷ್ಣು ಜಿಷ್ತೆ ಭಗವತೆ ಶಿತೆ ಕಂಠ ತುಂಬಿನಿ ಬೂರ್ಕುತೆ ಜಯ ಜಯ ಮಹಿಷಾಸುರ ಮರ್ದಿನಿ Ramya ಪದ್ದಿ ಶೈಲತೆ ತುರವರಾಶಿನಿ ದುರ್ಗ ಮಶಿನಿ ಅಶ್ವರುತೆ ತ್ರಿಭುವನ ಪೋಷಿನಿ ಶಂಕರ ತೋಯ್ ಮೋಹಿನಿ ದೋಷರುತೆ.